ಶಂಕರ್ಜಿ ನಾವು ಎಲ್ಲ ಹೋಗಿ ಏನು ಯೋಗಿ ಪೂಜೆ ಮಾಡಿ ಅಲ್ಲಿ ಮೊದಲು ಕಾಣಿಕೆ ಕೊಟ್ಟು ಏನು ಇವು ಇರ್ಬೋದು ಬಚ್ಚರ್ಬೋದು ಇವು ಲಕ್ಷಾಂತರ ಕೊಟ್ಟರು ಬಚ್ಚರು ಐದು ಲಕ್ಷ ಕೊಟ್ಟರು ಆ ಭವನಕ್ಕೆ ಆ ಅದನ್ನ ಏನು ಈ ಯೋಜನೇ ಗುರುಗಳು ಆ ಅಸುರಂತೆ ಸಮಸ್ತ ಜನತೆಗೆ ಹೊಸಕೋಟೆ ತಾಲೂಕಿನ ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಕೋರ್ತಾ ಇದ್ದೀನಿ ದೇವರೆಲ್ಲರಿಗೂ ಈ ವರ್ಷ ಆಯುರೈಶ್ವರ್ಯ ಆರೋಗ್ಯ ಸಕಲ ಭಾಗಿಗಳನ್ನ ಕೊಟ್ಟು ನಾಡನ್ನ ನಾಡಿನ ಪ್ರಜೆಗಳನ್ನ ಎಲ್ಲರನ್ನೂ ಕೂಡ ಸಮೃದ್ಧಿಯಾಗಿ ಇಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ ಇವತ್ತೇನು ಮೂವತ್ತನೇ ವರ್ಷದ ಜನನಿ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ತಾಲೂಕಲ್ಲಿ ಅಕ್ಕಪಕ್ಕ ತಾಲೂಕುಗಳಿರ್ತಕ್ಕಂಥ ರಾಸುಗಳನ್ನೆಲ್ಲ ಕರೆದು ರೈತರಿಗೆ ಒಂದು ಧೈರ್ಯ ಹೇಳಿ ಪ್ರೋತ್ಸಾಹ ಕೊಡುವಂಥ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಜಯರಾಜ್ ಅವರೇನು ಮೂವತ್ತು ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ ಇವತ್ತಿಗೂ ಕೂಡ ಆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ ನಾವು ನೋಡ್ದಂಗೆ ಗ್ರಾಮಾಂತರ ಭಾಗದಲ್ಲಿ ಏನು ರಾಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಆಗ್ತಾಯಿದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ರಾಸುಗಳ ಪಶುಗಳ ಸಂಖ್ಯೆ ಅಂತೂ ದಿನೇ ದಿನೇ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ ಇವತ್ತು ಅವರು ಜನಪರ ಜನವರಲ್ಲಿರ್ತಕ್ಕಂಥ ಒಂದು ಭಾವನೆಗಳು ಅವ್ರ ಪರ ಇರತಕ್ಕಂಥ ಒಂದು ಅಭಿಮಾನ ಇವತ್ತೇನು ಮಾಡಿದೆ ಇವತ್ತು ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ರೈತರ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ರೀತಿ ಆಗಿದೆ ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಸಮಾಜ ಪರ ಕೆಲಸಗಳನ್ನ ಮಾಡ್ಕೊಳ್ತಾ ಹೋಗ್ಲಿ ಅಂಥೇಳಿ ವಿಶೇಷವಾದಂಥ ಒಂದು ಕಾರ್ಯಕ್ರಮನ ಮಾಡಿ ಇವತ್ತು ತಾಲೂಕಲ್ಲಿ ಸಾಧಕರನ್ನ ನಾವು ಗೌರವಿಸ್ತೀವಿ ಅದರ ಸಾಮಾನ್ಯವಾಗಿ ಗಂಡಸನ್ನು ನಾವು ಗೌರವಿಸ್ತೀವಿ ಆದರೆ ಈ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ತಾಯಂದ್ರನ್ನ ಕರೆದು ಪ್ರತಿಯೊಬ್ಬ ಯಶಸ್ವಿಯಾದಂಥ ಗಂಡ್ಸಿಂದೆ ಒಬ್ಬ ಪ್ರಬಲವಾದಂಥ ಮಹಿಳೆ ಇರ್ತಾರಂಥದ್ದನ್ನು ತೋರಿಸ್ಕೊಡೋದಕ್ಕೋಸ್ಕರ ಇವತ್ತು ತಾಯಿಯಂದ್ರನ್ನ ಸನ್ಮಾನ ಮಾಡೋಂಥ ಒಂದು ಕಾರ್ಯಕ್ರಮ ಇವತ್ತು ಅವ್ರು ಇಟ್ಕೊಂಡು ಮಾಡಿದರೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನೂರಾರು ಸಂಖ್ಯೆಯಲ್ಲಿ ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಸನ್ಮಾನ ಕೂಡ ಇವತ್ತು ನಾವು ನಡೆಸ್ಕೊಂಡು ಬಂದಿದ್ದೀವಿ ಅದರಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಓಕೆ ಸರ್ ಮೊದಲನೇ ಬಾರಿಗೆ ನಾನು ನಮ್ಮ ತಾಯಿ ಈಶ್ವರವನ್ನು ಗೆಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ ಈ ಕಾರ್ಯಕ್ರಮ ನಡೀತಾ ಅದು ಅವರಿಂದನೇ ಮತ್ತು ನಮ್ಮ ಮೇಲ್ಪೇಟೆಯ ಗೌಡ್ರು ಯಜಮಾನ್ರು ಕುಲಸ್ಥರು ನಮ್ಮ ಧರ್ಮರಾಯ ದುರಪ್ತಮ ದೇವಸ್ಥಾನದ ಮೇಲ್ಪೇಟೆ ವನ್ನಿಕುಲ ಸಮಾಜದ ಏನು ಕುಲಸ್ತ್ರಿದ್ದಾರೆ ಗೌಡ್ರು ಯಜಮಾನ್ರು ಘನಚಾರ್ಯಗಳು ಮತ್ತು ಗ ಪ್ರತಿಯೊಬ್ಬರು ನಮ್ಮ ಸಮಾಜದ ಕುಲಬಾಂಧವರೆಲ್ಲ ಇದಕ್ಕೆ ನಮಗೆ ಈ ಪೂಜಾ ಕಾರ್ಯಕ್ರಮನ ಮೂವತ್ತು ಹಿಂದೆ ವಹಿಸ್ಕೊಟ್ರು ನಮ್ಮ ತಾಯಿ ಅವತ್ತು ಹೇಳೋರು ನಾನು ಗೋ ನನ್ನ ಸಾಕಿದ್ದೆ ಅದನ್ನು ಮಾರಿದಾಗ ಅದು ಹೋಗ್ತಾನೇ ಇರಲಿಲ್ಲ ಅವ್ನ ಎಳ್ಕೊಂಡು ಹೇಳ್ಕೊಂಡಂಥ ತಾಯಿ ಬಗ್ಗೆ ಒಂದು ಗೋ ಬಗ್ಗೆ ಅನುಕಂಪ ಹುಟ್ಟಿಸಿದ್ರು ನಮ್ಮಮ್ಮ ಆ ನಮ್ಮಮ್ಮನ ಒಂದು ಇದಿಂದ ತಾಯಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ನಮ್ಮ ತಾಯಿ ತೀರೋದ್ಮೇಲೆ ಈ ಹಸುಗಳು ಸೇವೆ ಮಾಡಿದ್ರೆ ನಮ್ಮಮ್ಮ ಸೇವೆ ಮಾಡ್ದಂಗೆ ಆಗುತ್ತೆ ಇದು ಮುಖ್ಯ ಎರಡನೇದಾಗಿ ಅವಾಗೇ ಹೇಳಿದಂಗೆ ಈ ಕಾರ್ಯಕ್ರಮ ಜಯರಾಜ್ದಲ್ಲ ಎಲ್ಲ ತಾಯಿ ಅಂದ್ರದ್ದು ನಮ್ಮ ಸ್ನೇಹಿತರು ಎಷ್ಟು ಜನ ನಮ್ಮದಲ್ಲ ಕೆಲಸ ಮಾಡ್ತಾರೆ ಅವ್ರ ತಾಯಿ ಅಂದ್ರದ್ದು ಒಬ್ಬರದೇ ಅಲ್ಲ ನಮ್ಮ ಸ್ನೇಹಿತರು ಫ್ರೆಂಡ್ಸು ನಮ್ಮ ಶರತ್ ಇರ್ಬೋದು ಬೈರೇಗೌಡರು ಅವ್ರ ತಾಯಿದು ತಾಯೇಂದ್ರ ಪ್ರೇಮ ತಾಯೇಂದ್ರ ಪ್ರೇಮ ಈ ಗೋವುಗಳಲ್ಲಿ ನೋಡ್ತೀವಿ ಯಾಕಂದರೆ ಗೋವು ನಮ್ಮ ಹಾಲು ಕೊಡುತ್ತೆ ಅದೇ ರೀತಿಯಾಗಿ ಈ ಬಾರಿ ತಾಯಂದ್ರನ ಹೊಸ್ಕೋಟೆ ಟೌನಲ್ಲಿ ಎಲ್ಲ ಸಮಾಜದ ಒಂದು ಸಮಾಜನೂ ಬಿಡಲಿಲ್ಲ ಎಲ್ಲ ಸಮಾಜನ ಅಕಸ್ಮಾತ್ ಬಿಟ್ಟಿದ್ರೆ ಚಮಿಸಬೇಕು ತಾಯಂದ್ರನ ಕರೆಸಿ ಸನ್ಮಾನ ಯೋಗ ಗುರುಗಳಿಗೆ ಸನ್ಮಾನ ಯೋಗ ತಾಯಂದ್ರಿಗೆ ಸನ್ಮಾನ ಹಂಗೆ ಋಣ ಫ್ರೀಯಾಗಿ ಕೆಲಸ ಮಾಡಿದವ್ರಿಗೆ ಒಂದು ನಾವು ಒಂದು ಇಲ್ಲಿ ಸನ್ಮಾನ ಮಾಡಿದ್ದೀವಿ ಆ ದೇವರು ಈ ಕಾರ್ಯಕ್ರಮ ನಾವು ಮಾಡಲ್ಲ ಇದಕ್ಕೆ ಮುಂಚೆ ಒಂದು ಸತಿ ಹೇಳಿದ್ದೆ ಈ ಕಾರ್ಯಕ್ರಮ ಮಾಡಬಾರ್ದು ಅಂತ ಯಾರಾದರೂ ಒಬ್ಬರ ಕೈಲಿ ಆಗ್ತದೆ ಮಾಡಬಾರ್ದು ಅದು ದೇವರು ದೇವರು ಮನ್ಸು ಮಾಡಿದ್ರೆ ಮಾಡೋಕ್ಕಾಗಲ್ಲ ದೇವರು ದೇವ್ರ ಕೆಲಸನೇ ಆಗಿರೋದ್ರಿಂದ ಅವ್ನ ಆಶೀರ್ವಾದ ಇದೆ ಆಶೀರ್ವಾದದಿಂದ ತಾಯಿ ಅಂದರೆ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ ಮುಂದೇನೂ ಮಾಡ್ಕೊಂಡು ಹೋಗ್ತೀವಿ ಎಲ್ಲರ ಸ್ನೇಹಿತರ ಆಶೀರ್ವಾದದಿಂದ